ಹಾಯ್ ಡಿಯರ್ಸ್, ಇವತ್ತು ನಮ್ಮ ಮನೆಯವರು ಮತ್ತು ಅವ್ರ ಫ್ರೆಂಡು ಇಬ್ಬರು ಕೂಡ ತೋಟಕ್ಕೆ ಹೋಗಿದ್ದರು. ತೋಟಕ್ಕೆ ಹೋಗೋ ಮುಂಚೆ ಇವತ್ತು ನಾವು ಚಿಕನ್ ರೋಸ್ಟನ್ನು ಮಾಡ್ಕೊಂಡು ತಿನ್ನೋಣ ತೋಟದಲ್ಲಿ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಇಬ್ಬರು ಕೂಡ ಹೋಗಿ ಒಂದು ಕೋಳಿ, ಇಡೀ ಕೋಳಿಯನ್ನು ಅವರು ಕಟ್ ಮಾಡಿಸ್ಕೊಂಡು ತೊಗೊಂಡೋಗಿದ್ರು. ಅಲ್ಲಿ ಹೋಗಿ ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನ ಬಾಳೆ ಎಲೆಯನ್ನು ಕಟ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಇಟ್ಕೊಂಡು ಆನಂತರ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಕೂಡ ಮನೆಯಿಂದ ತೊಗೊಂಡೋಗಿದ್ರು. ಒಂದು ಕೋಳಿ ಕಟ್ ಮಾಡಿಸಿರೋದಕ್ಕೆ ಒಂದು ಲೆಮನ್ನು, ಸಾಲ್ಟು, ಗರಂ ಮಸಾಲ, ಹಾಗೆ ಖಾರದ ಪುಡಿ, ಸ್ವಲ್ಪ ಚಿಕನ್ ಮಸಾಲ ಪೌಡರು ಕೂಡ ಬೇಕಿದ್ರೆ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಇದ್ರ ಜೊತೆಗೆ ಮೊಸರಿದ್ರೆ ಇನ್ನೂ ಚೆನ್ನಾಗುತ್ತೆ. ಇಲ್ಲಿ ಮೊಸರನ್ನ ಯೂಸ್ ಮಾಡಿಲ್ಲ, ನೀವು ಬೇಕಿದ್ರೆ ಮೊಸರನ್ನ ಹಾಕೊಂಬಿಟ್ಟು ಒಂದು ಅರ್ಧ ಗಂಟೆ ಏನಾದರೂ ಅದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಕೋಬೇಕು. ಈಗ ಎಲ್ಲ ಸ್ಪೈಸಸ್ಗಳು, ಪುಡಿಗಳನ್ನು ಎಲ್ಲವನ್ನು ಹಾಕ್ಕೊಂಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಇಡೀ ಕೋಳಿಗೂ ಎಲ್ಲದಕ್ಕೂ ಹಚ್ಕೋಬೇಕು ನೀಟಾಗಿ. ಇದು ಬಂದುಬಿಟ್ಟು ನಮ್ಮ ತೋಟ, ಬಾಳೆ ಮತ್ತು ಅಡಿಕೆ ಮತ್ತು ಪಪ್ಪಾಯನ ಹಾಕಿದ್ದೀವಿ. ಈಗ ನೋಡ್ಬೋದು ಇಡೀ ಕೋಳಿಗೆ ಕೈಯಿಂದ ಚೆನ್ನಾಗಿ ಎಲ್ಲ ಮಸಾಲನೂ ಕೂಡ ಹಚ್ಕೊಳ್ತಾ ಇದ್ದಾರೆ. ಒಳಗಡೆ ಮೇಲ್ಗಡೆ ಎಲ್ಲ ನೋಡ್ಬೋದು, ಸುತ್ತಲೂ ಕವರ್ ಆಗಂಗೆ ಹಚ್ಬಿಟ್ಟು ಆನಂತರ ಬಾಳೆ ಎಲೆಯಲ್ಲಿ ಫುಲ್ಲು ಮುಚ್ಚಿಬಿಟ್ಟು ಅದನ್ನು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಲಿಕ್ಕೆ ಇಡೋಣ. ಇದು ಮ್ಯಾರಿನೇಟ್ ಆದಷ್ಟು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹದವಾಗಿ ಹತ್ತುತ್ತೆ. ಹಾಗೆ ಲೆಮನ್ನು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡ್ಕೋಬೋದು. ಅದಾದ ನಂತರ ಈ ಕಡೆ ಪಕ್ಕದಲ್ಲಿ ಕಟ್ಟಿಗೆನೂ ಕೂಡ ತೊಗೊಂಬಿಟ್ಟು ಬೆಂಕಿಯನ್ನು ಹಚ್ಚಿ ಅದು ಒಂದು 10 ನಿಮಿಷ ಆದರೂ ಚೆನ್ನಾಗಿ ಉರಿಬೇಕು. ಕೆಂಡ ಸ್ವಲ್ಪ ಕೆಂಡ ಆಗಬೇಕು, ಹಾಗಾದರೆ ಚೆನ್ನಾಗಾಗುತ್ತೆ. ಇಲ್ಲ ಅಂತ ಹೇಳಿದರೆ ಹೊಗೆನಾತದ ಸ್ಮೆಲ್ ಥರ ಆಗಿಬಿಡುತ್ತೆ ನಾವು ಏನಾದರೂ ಹಾಗೆ ಬೆಂಕಿಗೆ ಇಟ್ಬಿಟ್ವಿ ಅಂತ ಹೇಳಿದರೆ. ಹಾಗೆ ನೋಡ್ಬೋದು ಕಟ್ಟಿಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ಹುರಿದು ಸ್ವಲ್ಪ ಕೆಂಡ ಆದ ನಂತರ ಅದನ್ನ ಸುಡಲಿಕ್ಕೆ ಇಟ್ಟಿದ್ದಾರೆ. ಅದು ಚೆನ್ನಾಗಿ ಎಲ್ಲ ಕಡೆಯೂ ತಿರುಗಿಸ್ತಾ ತಿರುಗಿಸ್ತಾ ನಾವು ಸುಟ್ಕೋಬೇಕು. ಯಾಕಂದರೆ ಎಲ್ಲ ಕಡೆಯೂ ಅದು ಚೆನ್ನಾಗಿ ಸುಟ್ಟರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಸುಟ್ಟಿರೋ ಚಿಕನ್ನ ತಿನ್ನಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ, ನಮಗೂ ಕೂಡ ಇಷ್ಟ. ನಿಮಗೂ ಕೂಡ ಇಷ್ಟನಾ ಕಮೆಂಟ್ ಮಾಡಿ ತಿಳಿಸಿ. ಆನಂತರ ಎಲ್ಲ ಚೆನ್ನಾಗಿ ಸುಟ್ಟ ನಂತರ ಅದನ್ನ ಒಂದು ಬಾಳೆ ಎಲೆಗೆ ಟ್ರಾನ್ಸ್ಫರ್ನ ಮಾಡ್ಕೊಳ್ತಾರೆ. ನೋಡ್ಬೋದು ಯಾವ ರೀತಿಯಾಗಿ ಸುಟ್ಟಿದೆ ಅಂತ ಹೇಳ್ಬಿಟ್ಟು ಬಾಯಲ್ಲಿ ಹಾಗೆ ನೀರು ಬರ್ತಾ ಇದೆ, ನಿಮಗೂ ಕೂಡ ನೀರು ಬರ್ತಾ ಇದೆನಾ? ಅದಕ್ಕೆ ಕಾಂಬಿನೇಷನ್ ಆಗಿ ಕ್ಯಾರೆಟು, ಕುಕುಂಬರು, ಲೆಮನ್ನ ಮೇಲ್ಗಡೆಗೆಲ್ಲ ಸ್ಪ್ರಿಂಕಲ್ ಮಾಡಿಬಿಟ್ಟು ಹಚ್ಕೊಂಡು ತಿಂದಿದ್ದಾರೆ. ತುಂಬ ಚೆನ್ನಾಗಿತ್ತಂತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.